Hi everyone, welcome back to the channel Nandana Creations. Friends, ಇವತ್ತೊಂದು simple kroshakuchu design ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಬೇಗ ಆಗುವಂಥದ್ದು, ಸಖತ್ easy design. So colour combination ನೋಡಿ, ಒಂದು ಸಿಂಪಲ್ ನಾರ್ಮಲ್ ಸಿಲ್ಕ್ ಸ್ಯಾರಿ ಇದು. ಸೊ ಇದಕ್ಕೆ ಕಲ ನೀಡಲ್ ನಂಬರ್ ಬಂದು ಟೆನ್ ಅಥವಾ ಲೆವೆನ್ ತೊಗೊಂಡಿದ್ದೀನಿ. ಆ್ಯಸ್ ಯೂಶಲ್ ಆರೆಳೆ ದಾರಾನ ಗಂಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ. ಸೊ ಏಳೆಳೆ ಹಾಕ್ಕೊಂಡ್ರು ನಡೆಯುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ತಿಕ್ನೆಸ್ ಆಗಿ ಚೆನ್ನಾಗಿ ಬರುತ್ತೆ. ಜಸ್ಟ್ ಬಾರ್ಡರ್ ಡಿಸೈನ್ ಫ್ರೆಂಡ್ಸ್, ಒಂದೇ ಸ್ಟೆಪ್ಪು, ತುಂಬ ಈಸಿಯಾಗಿ ಒನ್ ಅವರ್ ಒಳಗಡೆನೇ ಹಾಕ್ಬಿಡ್ಬೋದು, ಅಷ್ಟು ಈಸಿ ಇದೆ ಡಿಸೈನು. ಸೊ ಇವನ್ ಬಿಗಿನರ್ಸ್ ಕೂಡ ತುಂಬ ಈಸಿ ಆಗುತ್ತೆ. ಸ್ಟಾರ್ಟಿಂಗು ಎರಡು ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸೊ ಎರಡು ಸಿಂಗಲ್ ಕ್ರೋಶೆ ಮಾಡಿ ಟೂ ಚೈನ್ಸ್ ಹಾಕ್ಕೊತಾ ಇದ್ದೀನಿ ಫಸ್ಟು. ಟೂ ಚೈನ್ಸ್ ಆದಮೇಲೆ ಫ್ರೆಂಡ್ಸ್, ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೋಬೇಕು. ಅಲ್ಲೇ ಪಕ್ಕದ ಒಂದು ಪಾಯಿಂಟ್ ಅಷ್ಟು ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಎರಡು ದಾರ ಒಂದು ಮಾಡ್ಕೊಳ್ತೀನಿ, ಮತ್ತು ಎರಡು ದಾರ ಒಂದು ಮಾಡ್ಕೋತೀನಿ. ಒಂದು ಕಂಬ ಆಗತ್ತೆ. ಸೊ ಒಂದು ಡಬಲ್ ಕ್ರೋಶೆ. ಸ್ಟಾರ್ಟಿಂಗ್ ಎರಡು ಸಿಂಗಲ್ ಕ್ರೋಶೆ ಮಾಡಿದೆ, ಆಮೇಲೆ ಎರಡು ಟೂ ಚೈನ್ ಮಾಡಿ ಒಂದು ಡಬಲ್ ಕ್ರೋಶೆ ಮಾಡಿದ್ದೀನಿ. ಡಬಲ್ ಕ್ರೋಶೆ ಆದ ತಕ್ಷಣ one chain, two chain, three chain, ಮೂರು ಚೈನ್ಗಳನ್ನ ಹಾಕಬೇಕು. ಎರಡು ಚೈನು ಕಂಬ ಏನಿದೆ ಮಧ್ಯದಲ್ಲಿ ಗ್ಯಾಪಲ್ಲಿ ನೀಡಲ್ ಹಾಕಿ ದಾರನ ತಂದು ಎರಡು ದಾರ ಸೇರಿ ಒಂದು ಮಾಡ್ಕೋಬೇಕು. ಒಂದು ಪೀಕಾಟ್ ಆಗತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ಪಿಕಾಟ್ ಮಾಡ್ಕೋತೀವಲ್ವ, ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಅದು ಎಷ್ಟು ಎಷ್ಟು ಗ್ಯಾಪ್ ಅಷ್ಟು ಬಿಡುತ್ತಾ, ಒಂದೇ ಒಂದು ಒಂದು ಎರಡು ಮೂರು ಪಾಯಿಂಟ್ ಅಷ್ಟು ಗ್ಯಾಪ್ ಬಿಟ್ಟು ನೀಡಲ್ನ ಹಾಕಿ ದಾರನ ತಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋಣ, ಮತ್ತು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋಣ. ನೀಡಲ್ ಮೇಲೆ ಮೂರು ದಾರ ಇರುತ್ತೆ. ಹಂಗೆ ಮಾಡಿದ್ಮೇಲೆ ಎರಡು ದಾರ ಸೇರಿ ಒಂದು ಮಾಡ್ಕೋಬೇಕು ಫಸ್ಟು, ಮತ್ತೆರಡು ದಾರನ ಸೇರಿ ಒಂದು ಮಾಡ್ಕೊಳ್ಳೋದು ಡಬಲ್ ಕ್ರೋಶೆ ಆಗುತ್ತೆ. ಮತ್ತು one chain, two chain, three chain, ಮೂರು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಮೂರು ಚೈನ್ ಹಾಕ್ಕೊಂಡು ಸೊ ಈ ಕಂಬದ ಕೆಳಗೆ ಆರಾಮಾಗಿ ಗ್ಯಾಪ್ ಕಾಣಿಸುತ್ತೆ ಅಲ್ವ, ಅಲ್ಲಿ ಮಾತ್ರ ನೀಡಲ್ ಹಾಕಿ ದಾರನ ತಂದು ಈ ಎರಡು ದಾರ ಸೇರಿ ಒಂದು ಮಾಡ್ಕೋತೀನಿ. ಸ್ಟಾರ್ಟಿಂಗ್ ಮಾತ್ರ ಟೂ ಚೈನ್ ಹಾಕೋತೀವಿ ಫ್ರೆಂಡ್ಸ್, ನಮ್ಗೆ ಆ ಗ್ಯಾಪ್ ಬೇಕಲ್ಲ. ಸೊ ಪಿಕಾಟ್ ಮಾಡೋದಕ್ಕೋಸ್ಕರ ಟೂ ಚೈನ್ ಹಾಕಿ ನಾನು ಡಬಲ್ ಕ್ರೋಶೆ ಸ್ಟಾರ್ಟ್ ಮಾಡ್ತೀನಿ. ಮಿಕ್ಕಿದ ಕಡೆ ಎಲ್ಲ ಟೂ ಚೈನ್ ನೆಸಸರಿ ಇಲ್ಲ, ಬರೀ ಡಬಲ್ ಕ್ರೋಶೆ ಮಾಡ್ಕೊಳ್ಳೋದು. ತ್ರೀ ಚೈನ್ ಹಾಕಿ ಪಿಕಾಟ್ ಮಾಡ್ಕೊಳ್ಳೋದು. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಒಂದು ಸ್ವಲ್ಪ ಎಷ್ಟು ಗ್ಯಾಪ್ ಬರುತ್ತೆ ಅಷ್ಟು ಗ್ಯಾಪ್ನ ಬಿಟ್ಟು ನಾನು ಒಂದು ಡಬಲ್ ಕ್ರೋಶನ ಮಾಡಿಕೊಂಡು, ಡಬಲ್ ಕ್ರೋಶೆ ಆದ ತಕ್ಷಣ one chain, two chain, three chain ಹಾಕಿ ಆ ಕಂಬದ ಕೆಳಗಡೆ ನೀಡಲ್ ಹಾಕಿ ದಾರಾನ ತಂದು ಎರಡು ದಾರ ಸೇರಿ ಒಂದು ಮಾಡ್ಕೋತೀನಿ. ತುಂಬ ಈಸಿ ಇದೆ ಫ್ರೆಂಡ್ಸ್ ಡಿಸೈನು. ಇದ್ರಲ್ಲಿ ಬರೀ ಪಿಕಾಟ್ಸ್ನ ಯೂಸ್ ಮಾಡೋದು. ಇದೇ ರೀತಿ ಸೆಂಟ್ರಲ್ ಕುಚ್ಚು ಬರುತ್ತೆ ಮತ್ತು ಬೀಡ್ ವರ್ಕ್ ಒಂದು ಬರುತ್ತೆ. ಸೊ ತುಂಬ ಈಸಿ ಇದೆ, ಎಲ್ಲರೂ ಟ್ರೈ ಮಾಡ್ಬೋದು. ಇವಾಗ ನೋಡಿ, ಸ್ವಲ್ಪ ದಾರ ಮೇಲೆ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ದಾರ ಮೇಲೆ ಮಾಡಿ ನಾವಿವಾಗ ಫೈವ್ ಬೀಡ್ಸ್ನ ಈ ಸೈಜ್ ಸ್ಮಾಲ್ ಸೈಜ್ ಬೀಡ್ಸ್ನ ಫೈವ್ ಬೀಡ್ಸ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಈವನ್ ಫೋರ್ ಕೂಡ ಮಾಡ್ಬೋದು, ಡೈಮಂಡ್ ಶೇಪ್ ಬರುತ್ತೆ, ಫೈವ್ ಕೂಡ ಮಾಡ್ಬೋದು, ಸಿಕ್ಸ್ ಕೂಡ ಮಾಡ್ಬೋದು.
ಆ್ಯಸ್ your wish friends, ಎಷ್ಟು ಬೇಕಾದರೆ ಬೀಡ್ಸ್ನ ಅಷ್ಟು ಇನ್ಸರ್ಟ್ ಮಾಡಿ ನೀವು. ನಾನಿಲ್ಲಿ ಐದು ತೊಗೋತಾ ಇದ್ದೀನಿ. ಸೊ ಸಿಕ್ಸ್ ಕೂಡ ಆಗುತ್ತೆ, ಫೋರ್ ಕೂಡ ಆಗುತ್ತೆ. ನೋಡಿ, ಈ ಥರ ಐದು ದಾರಾನ ಮೂರು ಪಿಕಾಟ್ ಆದ ತಕ್ಷಣ ದಾರ ಮೇಲೆ ಮಾಡಿ ಐದು ಮಣಿನ ಪೋಣಿಸ್ಕೊಂಡು ಸೊ ಇನ್ಸರ್ಟ್ ಮಾಡಿ ಬೀಟ್ ಲಾಕ್ ಸೊ ಬೀಡ್ ಲಾಕ್ ಮಾಡ್ತಾಯಿದ್ದೀನಿ. ಸೊ ಐದು ಮಣಿನೂ ಸೇರಿ ದಾರಾನ ಲಾಕ್ ಮಾಡಿ ಈ ಥರ ಬೆಂಡ್ ಮಾಡ್ಕೋತೀನಿ. ಈಸಿಯಾಗಿ ಬರುತ್ತೆ ಅದು. ಸೊ ಲೂಸಾಗಿ ಮೇಲೆ ಇರುತ್ತಲ್ವ, ಈಸಿಯಾಗಿ ಬಂದು ನೋಡಿ ಫ್ರೆಂಡ್ಸ್, ಪಿಕಾಟ್ ಒಳಗಡೆ ಅಲ್ಲಿ ಪಿಕಾಟ್ ಏನು ಮಾಡಿರ್ತೀವಿ ನೋಡಿ, ಆ ಪಿಕಾಟ್ ಒಳಗಡೆ ಗ್ಯಾಪ್ ಇರುತ್ತೆ. ಸೊ ತ್ರೀ ಚೈನ್ ಹಾಕಿ ನಾವು ಬೆಂಡ್ ಮಾಡಿರ್ತೀವಲ್ಲ, ಅಲ್ಲಿ ಸೆಂಟ್ರಲ್ ಗ್ಯಾಪ್ ಇರುತ್ತೆ. ಆರಾಮಾಗಿ ನೀಡಲ್ಲಿ ಹೋಗುತ್ತೆ. ದಾರನ ತೊಗೊಂಡು ಬಂದು ಎರಡು ದಾರ ಸೇರಿ ಒಂದು ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳೋದು. ಸೊ ಫೈವ್ ಬೀಡ್ಸ್ನ ಈ ರೀತಿ ಲಾಕ್ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತೆ ದಾರದ ಮೇಲೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಸ್ಯಾರಿಗೆ ಪ್ಲೇಸ್ ಮಾಡಿ ನೀಡಲ್ನ ಹಾಕಿ ದಾರನ ತಂದು ಎರಡು ದಾರ ಒಂದು ಮಾಡ್ಕೊಳ್ಳೋಣ, ಎರಡು ದಾರ ಒಂದು ಮಾಡ್ಕೊಳ್ಳೋಣ. ಸೊ ಅವಾಗ ನಮಗೆ ನೀಟಾಗಿ ಆ ಫೈವ್ ಬೀಡ್ಸ್ ಏನಿದೆ ಒಂಥರ ಫ್ಲವರ್ ಟೈಪ್ ಕೂತ್ಕೊಳ್ಳುತ್ತೆ. ಇದಂದರೆ ಸ್ಟಾರ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್ ಆರಾಮ ಇದು. ಸೊ ಮತ್ತು ತ್ರೀ ಚೈನ್ ಹಾಕಿ ಒಂದು ಪಿಕೌಟ್ ಮಾಡ್ತಾಯಿದ್ದೀನಿ. ಈ ಬೀಡು ಸ್ಟಾರ್ ಟೈಪ್ ಶೇಪ್ ಬರುತ್ತೆ. ಫೈವ್ ಬೀಡ್ಸ್ ತೊಗೊಂಡ್ರೆ, ಫೋರ್ ತೊಗೊಂಡ್ರೆ ಡೈಮಂಡ್ ಶೇಪ್ ಬರುತ್ತೆ, ಸಿಕ್ಸ್ ತೊಗೊಂಡ್ರೆ ಫ್ಲವರ್ ಟೈಪ್. ನಿಮಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ, ಸೈಜಸ್ಸು ವೇರಿ ಆಗುತ್ತೆ. ಮತ್ತು ಇಲ್ಲಿ ಪಿಕಾಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಡಬಲ್ ಕ್ರೋಶೆ ಮಾಡ್ಕೋಬೇಕು, ಮೂರು ಚೈನ್ಗಳನ್ನ ಹಾಕಿ ಪಿಕಾಟ್ ಮಾಡ್ಕೋಬೇಕು. ಸೊ ಕಂಬದ ಕೆಳಗಡೆ ನೀಡಲ್ನ ಹಾಕಬೇಕು, ದಾರನ ತೊಗೊಂಡು ಬಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋದು. ಸೊ ಇವನ್ ಟ್ರಿಪಲ್ ಕ್ರೋಶೆ ಕೂಡ ನೀವು ಮಾಡ್ಕೋಬೋದು ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಲೆಂತಿ ಬರುತ್ತೆ ನಿಮಗೆ. ಡಬಲ್ ಕ್ರೋಶೆ ಅಂದರೆ ಮೀಡಿಯಮ್ ಲೆಂತ್ ಇಷ್ಟೇ ಬರೋದು. ಸೊ ಟ್ರಿಪಲ್ ಕ್ರೋಶೆ ಮಾಡಿಕೊಂಡ್ರೆ ಇನ್ನೂ ಲೆಂತ್ ಬರುತ್ತೆ. ಬೇಕಂದರೆ ಪಿಕಾಟ್ಸ್ ಬೇಡ ಅಂದರೆ ಕಂಬಗಳು ಕೂಡ ಮಾಡ್ಕೋಬೋದು, ನಾರ್ಮಲ್ ಕಂಬಗಳು. ಬಟ್ ಇದು ಒಂದು ಸ್ವಲ್ಪ ಲುಕ್ ಜಾಸ್ತಿ ಬರುತ್ತೆ ಫ್ರೆಂಡ್ಸ್ ಆರಾಮ್ಸಾಗೆ. ಸೊ ನೋಡಿ, ಸ್ಟಾರ್ಟಿಂಗ್ ತ್ರೀ ಪಿಕಾಟ್ಸ್ ಹಾಕಿದ್ದೀನಿ, ಬೀಡ್ಸ್ ಹಾಕಿಬಿಟ್ಟು ಒಂದು ಸ್ಟಾರ್ ಫಾರ್ಮ್ ಆಗಿದೆ. ಮತ್ತು ಈ ಥರ ಪಿಕಾಟ್ಸು ಸಿಕ್ಸ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಸ್ಟಾರ್ಟಿಂಗ್ ತ್ರೀ ಆದಮೇಲೆ ಬೀಡ್ ಹಾಕಿದ್ಮೇಲೆ ಸಿಕ್ಸ್ ಹಾಕಿದ್ದೀನಿ. ಸೊ ಸಿಕ್ಸ್ ಆದಮೇಲೆ ನಾನು ಎರಡು ಚೈನ್ ಎಕ್ಸ್ಟ್ರಾ ಹಾಕ್ಕೋತಾ ಇದ್ದೀನಿ. ಕುಚ್ಚಿಗೆ ಪ್ಲೇಸ್ ಮಾಡ್ಕೋಬೇಕಲ್ವ, ಎರಡು ಚೈನ್ ಎಕ್ಸ್ಟ್ರಾ ಮಾಡಿಕೊಂಡು ಮತ್ತೆ ಸೇಮ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಡಬಲ್ ಕ್ರೋಶೆ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ನಮಗೆ ಕುಚ್ಚು ಬರುತ್ತೆ, ಬೇಬಿ ಕುಚ್ಚು. ಸೊ ಕುಚ್ಚು ಬೇಕಿರೋರು ಮಾತ್ರ ಆ ಥರ ಪ್ಲೇಸ್ ಬಿಟ್ಕೊಳ್ಳಿ ಫ್ರೆಂಡ್ಸ್, ಎರಡು ಚೈನು. ಇಲ್ಲ ಅಂದರೆ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇವನ್ ಸಿಕ್ಸ್ ಪಿಕಾಟ್ಸ್ಗೆ ಒಂದು ಬೀಡ್, ಸಿಕ್ಸ್ ಪಿಕಾಟ್ಸ್ಗೆ ಒಂದು ಬೀಡ್ ವರ್ಕ್ ಆ ಥರ ನೀವು ಮಾಡ್ಕೊಂಡು ಹೋಗ್ಬೋದು. ಸೊ ಅವಾಗ ಬರೀ ಬಾರ್ಡರ್ ಡಿಸೈನ್ ಆಗುತ್ತೆ ವಿತೌಟ್ ಕುಚ್ಚು, ಈವನ್ ವಿತ್ ಕುಚ್ಚು ತುಂಬ ಚೆನ್ನಾಗಿರುತ್ತೆ. ಎರಡು ಕೂಡ ನೀವು ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್, ಮಾಡ್ಕೋಬೋದು ಡಿಸೈನು. ಸೊ ಬೇಸ್ ಡಿಸೈನ್ ಅಷ್ಟೇ ತುಂಬ ಈಸಿ ಇದೆ, ತುಂಬ ಚೆನ್ನಾಗಿದೆ. ಒಂದು ಐಡಿಯಾಗೋಸ್ಕರ ತೋರಿಸ್ತಿದ್ದೀನಿ. ಸೊ ಇದೇ ರೀತಿ ಮತ್ತೆ ಪಿಕಾಟ್ಸ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಕೂಡ ನಾನು ಮತ್ತೆ ಸಿಕ್ಸ್ ಪಿಕಾಟ್ಸ್ನ ಮಾಡ್ತೀನಿ. ಸೊ ಒಂದು ಕಂಬ ಮಾಡೋದು, ತ್ರೀ ಚೈನ್ ಮಾಡಿ ಪಿಕಾಟ್ಸ್ ಮಾಡೋದು. ನೋಡಿ ಇಲ್ಲಿ ಸಿಕ್ಸ್ ಆಯಿತು, ಫಸ್ಟ್ ತ್ರೀ ಆಯಿತು ಬೀಡ್ ವರ್ಕ್, ಸಿಕ್ಸ್ ಪಿಕಾಟ್ಸು ಎರಡು ಚೈನು, ಮತ್ತು ಸಿಕ್ಸ್ ಪಿಕಾಟ್ಸು ಬೀಡ್ ವರ್ಕ್ ಮಾಡಬೇಕು ಇವಾಗ ನಾವು. ಸೊ ಸ್ವಲ್ಪ ದಾರ ಮೇಲೆ ಮಾಡಿ ಮತ್ತು ಫೈವ್ ಬೀಡ್ಸ್ನ ಇನ್ಸರ್ಟ್ ಮಾಡ್ತೀನಿ. ಸೊ ಕೌಂಟ್ಸ್ ಎಷ್ಟಾದರೂ ನೀವು ವೇರಿ ಮಾಡ್ಕೋಬೋದು, ಎಷ್ಟಾದರೂ ಕೌಂಟ್ಸ್ ಹಾಕೋಬೋದು ಬೀಡ್ಸ್ನ. ನಾನು ಇಲ್ಲಿ ಫೈವ್ ತೊಗೋತಾ ಇದ್ದೀನಿ. ಫೈವ್ ಬೀಡ್ಸ್ನ ಇನ್ಸರ್ಟ್ ಮಾಡಿ ಸೊ ಬೀಡ್ ಲಾಕ್ ಮಾಡ್ಕೊಳ್ಳೋಣ ಫಸ್ಟು. ಬೀಡ್ ಲಾಕ್ ಮಾಡಿದ ತಕ್ಷಣ ಈ ಥರ ಬೆಂಡ್ ಮಾಡಿದ ತಕ್ಷಣ ಈಸಿಯಾಗಿ ಬೆಂಡ್ ಆಗುತ್ತೆ ಫ್ರೆಂಡ್ಸ್. ಈಸಿಯಾಗಿ ಅದು ಕ್ಲೋಸ್ ಆಗುತ್ತೆ. ಕ್ಲೋಸ್ ಮಾಡ್ಕೊಳ್ಳಿ. ಮತ್ತು ಹಿಂದೆ ಇರೋ ಪಿಕಾಟ್ ಇರುತ್ತೆ ಅಲ್ವಾ, ತ್ರೀ ಚೈನ್ ಬೆಂಡ್ ಮಾಡಿರೋದು, ಅಲ್ಲಿ ಸೆಂಟ್ರಲ್ಲಿ ಹೋಲ್ ಗ್ಯಾಪ್ ಇರುತ್ತೆ. ಸೊ ಅಲ್ಲಿ ನಾನು ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಆರಾಮ್ಸಾಗೆ ಟೈಟ್ ಮಾಡಬಾರ್ದು, ಟೈಟ್ ಮಾಡಿದ್ರೆ ಟ್ವಿಸ್ಟ್ ಆಗುತ್ತೆ ಫ್ರೆಂಡ್ಸ್. ಆರಾಮ್ಸಾಗೆ ಲಾಕ್ ಮಾಡ್ಕೊಳ್ಳಿ. ಸೊ ಅವಾಗೆಲ್ಲ ಈಸಿಯಾಗಿದ್ದರೆ ನಿಮ್ಗೆ ಸ್ಟ್ರೇಟಾಗಿ ಕುತ್ಕೊಳ್ಳುತ್ತೆ ಅದು. ನೀವೇನಾದ್ರು ಟೈಟ್ ಮಾಡಿಬಿಟ್ರೆ ಅದು ಸ್ವಲ್ಪ ಕ್ರಾಸ್ ಆಗಿಬಿಡುತ್ತೆ ಫ್ರೆಂಡ್ಸ್. ಟೈಟ್ ಮಾಡಬೇಡಿ ಅಷ್ಟೇ. ಸೊ ಆರಾಮ್ಸಾಗಿ ನೀವು ಲಾಕ್ ಮಾಡಿಕೊಂಡ್ರೆ ಸ್ಟ್ರೈಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮತ್ತೆ ಕಂಬ ಮಾಡ್ತೀನಿ, ತ್ರೀ ಚೈನ್ ಹಾಕಿಬಿಟ್ಟು ಪಿಕೌಟ್ ಮಾಡ್ಕೊಳ್ತೀನಿ. ಸೊ ಡಿಸೈನ್ ಇಷ್ಟೇ ಫ್ರೆಂಡ್ಸ್. ನಾನಿಲ್ಲಿ ಸಿಕ್ಸ್ ಪಿಕಾಟ್ಸ್ಗೆ ಒಂದು ಕುಚ್ಚು ಪ್ಲೇಸು ಒಂದು ಬೀಡ್ ವರ್ಕ್ ಮಾಡ್ಕೊಂಡಿದ್ದೀನಿ. ಇವನ್ ಫೈವ್ ಕೂಡ ಮಾಡ್ಕೋಬೋದು. ನೀವು ಕೌಂಟಿಂಗ್ಸ್ ನಿಮ್ಮಿಷ್ಟ, ಎಷ್ಟು ಬೇಕಾದರೂ ಪ್ಲೇಸ್ ಗ್ಯಾಪ್ ಬಿಟ್ಕೊಂಡು ನೀವು ಮಾಡ್ಕೋಬೋದು. ಸೊ ಇವನ್ ಕುಚ್ಚು ಬೇಡ ಅಂದರೆ ಬರೀ ಬೀಡ್ ಅಷ್ಟೇ ಹಾಕ್ಬೋದು ಫ್ರೆಂಡ್ಸ್. ಪರ್ಲ್ಸ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ನೀವು ಪೇಸ್ಟಲ್ ಕಲರ್ ಸ್ಯಾರೀಸ್ಗೆ, ಸಿಲ್ವರ್ ಜರಿ ಇರೋ ಸ್ಯಾರೀಸ್ಗೆ ಪರ್ಲ್ ಕಲರ್ ಯೂಸ್ ಮಾಡಿ. ಇವನ್ ಗೋಲ್ಡನ್ಗಿಂತ ಪರ್ಲ್ ತುಂಬ ಚೆನ್ನಾಗಿರುತ್ತೆ ಈ ಡಿಸೈನ್ಗೆ. ಸೊ ಟ್ರೈ ಮಾಡಿ ಫ್ರೆಂಡ್ಸ್, ಯಾರಾದರೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಸಿಕ್ಸ್ ಪಿಕಾಟ್ಸ್ ಆದಮೇಲೆ ಟೂ ಚೈನ್ ಗ್ಯಾಪ್ ಇಟ್ಟಿದ್ದೀನಿ, ಮತ್ತೆ ಸಿಕ್ಸ್ ಪಿಕಾಟ್ಸ್ ಹಾಕಿ ಬೀಡ್ ವರ್ಕ್ ಮಾಡಿದ್ದೀನಿ. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೇಕಂದರೆ ಹ್ಯಾಂಗಿಂಗ್ ಕೂಡ ನೀವು ಅಟ್ಯಾಚ್ ಮಾಡ್ಬೋದು. ಈ ಥರ ಬೀಡ್ ವರ್ಕ್ ಬಂದಿಲ್ಲ ಅಂದರೆ ಒಂದು ಹ್ಯಾಂಗಿಂಗ್ ಕೂಡ ನೀವು ಅಟ್ಯಾಚ್ ಮಾಡ್ಬೋದು. ಜಸ್ಟ್ ಇಷ್ಟೇ ಫ್ರೆಂಡ್ಸ್, ಡಿಸೈನು ತುಂಬ ಈಸಿ ಇದೆ. ಬಿಗ್ನರ್ಸ್ ಕೂಡ ಪಿಕಾಟ್ಸ್ ಅಂತ ಬರುತ್ತೆ ಅಲ್ವಾ, ಡಬಲ್ ಕ್ರೋಶೆ ಪಿಕಾಟ್. ಸೊ ಅಷ್ಟು ಮಾಡುತ್ತೆ ಮಾಡಿಕೊಂಡ್ರೆ ಸಾಕು. ಸೊ ಬೀಡ್ ಬಂದರೆ ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಫೋರ್ ಬೀಡ್ಸು ಇನ್ನೂ ಈಸಿ ಆಗುತ್ತೆ ನಿಮಗೆ, ಅದು ಡೈಮಂಡ್ ಶೇಪ್ ಕಾಣಿಸುತ್ತೆ. ಸೊ ಈ ಥರ ಟ್ರೈ ಮಾಡ್ಬೋದು, ತುಂಬ ಬೇಗ ಆಗೋಗುತ್ತೆ ಫ್ರೆಂಡ್ಸ್, ಸಖತ್ ಫಾಸ್ಟಾಗಿ ಹಾಕ್ಬಿಡ್ಬೋದು. ಬರೀ ಪಿಕಾಟ್ಸೇ ಅಲ್ವಾ, ಅದಕ್ಕೆ ಬೇಬಿ ಕುಚ್ಚು ಮಾಡಿದ್ದೀನಿ. ಇವನ್ ಇನ್ನೂ ಸಣ್ಣ ಕಟ್ಟಿದರೆ ಇನ್ನೂ ಚೆನ್ನಾಗೇ ಇರ್ತಾಯಿತ್ತು. ಸೊ ಆದಷ್ಟು ಚಿಕ್ಕ ಕುಚ್ಚನ್ನ ಕಟ್ಕೊಂಡಿದ್ದೀನಿ, ಒಂದು hundred strands of silk thread ತೊಗೊಂಡು ಕಟ್ಟಿರುವಂಥದ್ದು. ಸೊ ಇದಕ್ಕೆ ಪ್ರೈಸ್ ಬಂದು friends two fifty three hundred ಒಳಗಡೆನೇ charge ಮಾಡ್ತಾರೆ. ಕಡಿಮೆ ಜಾಸ್ತಿ ಪ್ಲೇಸ್ ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ಮಾಡ್ಕೋಬೋದು. ಫ್ಲೀಟ್ಸ್ ಮಾಡಿದ್ರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಸೊ ಫ್ಲೀಟ್ಸ್ ಮಾಡಿದ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಕುಚ್ಚು ಒಂದು ಈ ಥರ ಬೀಡ್ ಕಾಣಿಸೋದು. ಸೊ ಇವನ್ ಪಿಕಾಟ್ ಕೂಡ ತುಂಬ ಲುಕ್ಕಾಗಿರುತ್ತೆ, ಬಾರ್ಡ್ರ್ ಟೈಪು. ಟ್ರೈ ಮಾಡಿ, ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ, ಅರ್ಥ ಆಗಿದೆ ಅನ್ಕೋತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡಿಸೈನ್ ಇಷ್ಟ ಆಗಿದರೆ ಖಂಡಿತ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಇದೇ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ. Thank you for watching. Thank you.